ಮೊಟ್ಟ ಮೊದಲಾಗಿ ಬಸವೇಶ್ವರ ಪ್ರೌಢಶಾಲೆಯ ಕ್ರೀಡಾಪಟುಗಳ ಪರಿಚಯ ಅತಿಥಿಗಳಿಂದ. ಬಸವೇಶ್ವರ ಪ್ರೌಢಶಾಲೆಯ ಕ್ರೀಡಾಪಟುಗಳ ಪರಿಚಯ ಮಾಡಿಕೊಳ್ತಾ ಇದ್ದಾರೆ. ಆ ಶಾಲೆಯ ಮಕ್ಕಳಿಗೂ ಶಿಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆ Vasavi English medium ಪ್ರೌಢಶಾಲೆಯ ಕ್ರೀಡಾಪಟುಗಳ ಪರಿಚಯ ಮಾಡ್ಕೊತಾ ಇದ್ದಾರೆ. ಆ ಶಾಲೆಯ ಮಕ್ಕಳಿಗೂ ಶಿಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆ ಕ್ರೀಡಾಪಟುಗಳ ಪರಿಚಯ ಮಾಡ್ಕೊತಾ ಇದ್ದಾರೆ. ಆ ಶಾಲೆಯ ಮಕ್ಕಳಿಗೂ ಶಿಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಆಯ್ತು ತಿಂಡಿ.
ಜಯವಾಗಲಿ ಅಂತ ಹೇಳ್ಬೇಕು. ಕ್ರೀಡಾ ಜ್ಯೋತಿಗೆ, ಕ್ರೀಡಾ ಜ್ಯೋತಿಗೆ ಜಯವಾಗಲಿ ಅಂತ ಹೇಳ್ಬೇಕು. ಕ್ರೀಡಾ ಜ್ಯೋತಿಗೆ, ಕ್ರೀಡಾ ಜ್ಯೋತಿಗೆ, ಹೋಬಳಿ ಮಟ್ಟದ ಕ್ರೀಡಾ ಜ್ಯೋತಿಗೆ. ಕ್ರೀಡಾಕೂಟವು ಯಶಸ್ವಿಯಾಗಲಿ ಅಂತ ಹೇಳ್ಬೇಕು. ಕ್ರೀಡಾಕೂಟವು, ಕ್ರೀಡಾಕೂಟವು, ಕ್ರೀಡಾ ಜ್ಯೋತಿಗೆ, ಕ್ರೀಡಾ ಜ್ಯೋತಿಗೆ. ಈಗ ಕ್ರೀಡಾ ಜ್ಯೋತಿಯ ಆಗಮನ ಆಗ್ತಿದೆ. ಕ್ರೀಡಾ ಜ್ಯೋತಿಯ ಸ್ವೀಕಾರವನ್ನ ಆರಿಫ್ ಉಲ್ಲಾ ಖಾನ್ರವರು ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಕ್ರೀಡಾ ಜ್ಯೋತಿಯ ಸ್ವೀಕಾರವನ್ನ ಆರಿಫ್ ಉಲ್ಲಾ ಖಾನ್ ಇವರು ಸ್ವೀಕಾರ ಮಾಡ್ತಾರೆ. ಚಪ್ಪಾಳೆ ಮುಖಾಂತರ ವಂದನೆ ಸಲ್ಲಿಸಬೇಕಾಗುತ್ತೆ. ಹುಳಿಯಾರು ಎ ವಿಭಾಗದ ಪ್ರೌಢಶಾಲೆಗಳ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಭಾಗವಹಿಸಿರುವ ನಾವುಗಳು ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ಕ್ರೀಡೆಯ ಉನ್ನತಿಗಾಗಿ ಹುಳಿಯಾರು ಹೋಬಳಿಗೆ, ತಾಲೂಕಿಗೆ, ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ತರುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ನಮ್ಮ ಇಲಾಖೆಯ ದಕ್ಷ ಅಧಿಕಾರಿಗಳಾದ ಶ್ರೀಯುತ ಶ್ರೀ ಆಂಜಿನಪ್ಪ ಸರ್ ಅವರು, ಟಿಪಿ ಅವರವರು ಈ ಕ್ರೀಡಾಕೂಟಕ್ಕೆ ಹಾಜರಾಗಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇನೆ. ಈ ಕ್ರೀಡಾಕೂಟಕ್ಕೆ ಸ್ಥಳಾವಕಾಶ ನೀಡಿ ಸಹಕರಿಸಿದಂತಹ ಕರ್ನಾಟಕ ಪಬ್ಲಿಕ್ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಉಪ ಪ್ರಾಂಶುಪಾಲರಾದ ಶ್ರೀ ಕೃಷ್ಣಮೂರ್ತಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವರಿಗೂ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕಿಯರಾದ ಶ್ರೀಮತಿ ಜ್ಯೋತಿ ಮೇಡಮ್ ರವರು ಹಾಜರಾಗಿದ್ದಾರೆ. ಅವರಿಗೂ ಸ್ವಾಗತವನ್ನ ಕೋರುತ್ತೇನೆ. ನಮ್ಮ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರ ಅಧ್ಯಕ್ಷರಾದ ಮತ್ತು ವಾಸವಿ ಶಾಲೆಯ ಮುಖ್ಯ ಶಿಕ್ಷಕರಾದ ಕೆ.ಎಂ. ಗಂಗಾಧರ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವರಿಗೂ ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ನಮ್ಮ ಎಸ್ಡಿಎಂಸಿ ಸದಸ್ಯರುಗಳಾದ ಜನಾಬ್ ಅಕ್ಬರ್ ಶರೀಫ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವರಿಗೂ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ಜಾಮಿಯಾ ಮಸೀದ್ ಮುತಲ್ಲಿಗಳಾದ ಶ್ರೀಯುತ ಆರಿಫುಲ್ಲಾ ಖಾನ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಜಾಮಿಯಾ ಕಮಿಟಿ, ಜಾಮಿಯಾ ಮಸೀದಿಯವರ ಮೆಂಬರ್ ಆದ ಶಫಿ ಸಾಬ್ ಅವರು ಹಾಜರಾಗಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇನೆ. ನಮ್ಮ ಎಸ್ಡಿಎಂಸಿ ಸದಸ್ಯರಾದ ಶ್ರೀಯುತ ಗೌಸ್ ಪೀರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಕೆಂಕೆರೆ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎಚ್ ತಿಮ್ಮಯ್ಯ ಸರ್ ಅವರು ಹಾಜರಾಗಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇನೆ.
ಹಾಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಜಯರಾಮ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿ ಮತ್ತೆ ಎಲ್ಲ ಮಾರ್ಗದರ್ಶಕರಾಗಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇನೆ. ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿದ ಎಲ್ಲಾ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಟೀಮ್ ಮ್ಯಾನೇಜರ್ಗಳು ಎಲ್ಲಾ ಪ್ರೌಢಶಾಲೆಗಳಿಗೆ ಹಾಜರಾಗಿದ್ದಾರೆ. ಅವ್ರಿಗೂ ಕೂಡ ಒಂದು ಸ್ವಾಗತವನ್ನ ಕೋರುತ್ತೇನೆ. ಮುಖ್ಯವಾಗಿ ಬಸವೇಶ್ವರ ಶಾಲೆಯ ಮುಖ್ಯ ಶಿಕ್ಷಕರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇನೆ. ತಂಬಿಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರ ಅವರು ಹಾಜರಾಗಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇನೆ. ಜ್ಞಾನಜ್ಯೋತಿ ಮತ್ತು ವಾಸವಿ ಕನ್ನಡ ಶಾಲೆಯ ಮುಖ್ಯ ಶಿಕ್ಷಕರುಗಳು ಹಾಜರಾಗಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇನೆ. ಕನಕದಾಸ ಶಾಲೆಯ ಮುಖ್ಯ ಶಿಕ್ಷಕರು ಹಾಜರಾಗಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇನೆ. ಈ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳು ಕೊಡಲು ಬಂದಂತಹ ವಿವಿಧ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ಈ ಕ್ರೀಡಾಕೂಟದ ಯಶಸ್ವಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ಸಹ ಆದರದ ಸ್ವಾಗತವನ್ನ ಕೋರುತ್ತೇನೆ. ಮತ್ತೊಮ್ಮೆ ವೇದಿಕೆಯ ಮೇಲೆ ಆಸೀನಾಗಿರುವಂತಹ ಗಣ್ಯಾತಿ ಗಣ್ಯರಿಗೆಲ್ಲರಿಗೂ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಕೋರುತ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಕನ್ನಡ ಶಿಕ್ಷಕರು ಮತ್ತು ಕನ್ನಡ ಭಾಷಾ ಶಿಕ್ಷಕರ ಅಧ್ಯಕ್ಷರಾದ ಶ್ರೀಧರ್ ಅವರು ಇಲ್ಲಿ ಹಾಜರಾಗಬೇಕು ಅಂತ ಕೋರುತ್ತೇನೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇನೆ. ಮತ್ತು ಆರಕ್ಷಕ ಸಿಬ್ಬಂದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತಾ, ಕೊನೆಯದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿಡಿಯೋ ಮತ್ತೆ ಫೋಟೋ ಶೂಟ್ ಮಾಡುತ್ತಿರುವ ರಜನಿಕಾಂತ್ ಅವರಿಗೂ ಸ್ವಾಗತವನ್ನ ಕೋರುತ್ತೇನೆ. ಕೊನೆಯದಾಗಿ ಪ್ರೀತಿಯ ಮಕ್ಕಳೇ, ನಿಮ್ಮೆಲ್ಲರಿಗೂ ಎಲ್ಲಾ ಮಕ್ಕಳಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತಾ, ಶುಭ ಹಾರೈಸುತ್ತಾ ಈ ಒಂದು ಸ್ವಾಗತ ಭಾಷಣವನ್ನ ಮುಗಿಸಿ
ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಎಲ್ಲ ಕ್ರೀಡಾಪಟುಗಳು ಚಪ್ಪಾಳೆ ಮುಖಾಂತರ ವಂದನೆಯನ್ನು ಸಲ್ಲಿಸಬೇಕು. 1 2 3 1 2 3 1 2 3 1 2. ವೇದಿಕೆಯ ಅಧ್ಯಕ್ಷರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ, 11 ಶಾಲೆಯ ಮುಖ್ಯ ಶಿಕ್ಷಕರೇ, ತಂಡದ ಮುಖ್ಯಸ್ಥರೇ, ವಿದ್ಯಾರ್ಥಿಗಳೇ, 2024ನೇ ಸಾಲಿನ ಹೋಬಳಿ ಮಟ್ಟದ ಕ್ರೀಡಾ ಆಯೋಜನೆ ನಮ್ಮ ಶಾಲೆ ನಮಗೆ ತುಂಬಾ ಸಂತೋಷ ಆಯಿತು. ನಮ್ಮ ಎಲ್ಲ ಸಿಬ್ಬಂದಿ ವರ್ಗ, ನಮ್ಮ SDMC ಅಧ್ಯಕ್ಷರು, ಸದಸ್ಯರು ಹಾಗೂ ನಮ್ಮ ವಿದ್ಯಾಭಿಮಾನಿಗಳು ನಮಗೆ ತುಂಬಾ ಸಹಕಾರ ಕೊಟ್ಟು ತುಂಬಾ ಸಹಕಾರದಿಂದ ಈ ಒಂದು ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ಅವರಿಗೆಲ್ಲರಿಗೂ ಸಹ ಈ ಒಂದು ಸವಿನಯವಾದಂತಹ ಒಂದು ನೆನಪುಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಕ್ರೀಡೆ ಸೋಲು ಮತ್ತು ಗೆಲುವು ಇದ್ದೇ ಇರ್ತದೆ. ಕ್ರೀಡೆಯಲ್ಲಿ ಕ್ರೀಡೆಯ ಭಾಗ ಸೋಲು ಗೆಲುವು ಎರಡೂ ಸಹ ತುಂಬಾ ಅಗತ್ಯವಾಗಿದೆ. ಸೋತ್ರೆ ಅವನು ಅಡ್ವೈಸರ್ ಆಗ್ತಾನೆ, ಗೆದ್ರೆ ಲೀಡರ್ ಆಗ್ತಾನೆ ಅನ್ನೋ ಒಂದು ಮಾತಿದೆ. ಸೋತಾಗ ನಾನು ಯಾಕೆ ಸೋತೆ ಅಂತಕ್ಕಂಥದ್ದು ಅವನಿಗೆ ಅರಿವಾಗ್ತದೆ. ಅವನು ಗೆಲ್ಲೋದಕ್ಕೆ ತನ್ನ ಅನುಭವಗಳನ್ನ ಬೇರೆಯವರು ಹಂಚ್ಕೊಳ್ತಾರೆ. ಮಿಲ್ಖಾ ಸಿಂಗ್ ಒಂದೇ ಒಂದು ಕ್ಷಣ ತನ್ನ ಅವಧಾನವನ್ನು ತಪ್ಪಿಸಿಕೊಂಡಿದ್ದಕ್ಕೆ ಒಲಿಂಪಿಕ್ ಚಿನ್ನದ ಪದಕವನ್ನ ತಪ್ಪಿಸಿಕೊಂಡ್ರು. ಅವರ ಒಂದು ಸೋಲು ಬೇರೆಯವರಿಗೆ ಪಾಠವಾಯಿತು. ಈ 11 ಶಾಲೆಯ ಮಕ್ಕಳು ಸಹ ನಮ್ಮ ಮಕ್ಕಳು ಇದ್ದಾಗೆ ಕ್ರೀಡಾ ಮನೋಭಾವನೆಯಿಂದ ಎಲ್ಲರೂ ಸಹ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ನಮ್ಮಲ್ಲಿ ಇಂಪಾರ್ಷಿಯಲ್ ಆಗಿ ತೀರ್ಮಾನ ಮಾಡ್ತಕ್ಕಂತಹ ಅದ್ಭುತ ಅನುಭವಶಾಲಿ ತೀರ್ಪುಗಾರರಿದ್ದಾರೆ. ಅವರೆಲ್ಲರೊಂದಿಗೆ ಎಲ್ಲ ಒಟ್ಟು ಸಹಕಾರದಿಂದ ಈ ಕ್ರೀಡಾಕೂಟ ಯಶಸ್ವಿ ಆಗಲು, ಕ್ರೀಡಾ ಜ್ಯೋತಿ ಹೇಗೆ ಬೆಳಗಿದ್ವಿ ಹಾಗೆ ಕ್ರೀಡಾ ಶ್ರೇಷ್ಠತೆಯನ್ನ, ಕ್ರೀಡಾ ಮನೋಭಾವನೆಯನ್ನ ಎಲ್ಲರಿಗೂ ಪಸರಿಸಲಿ, ಕ್ರೀಡಾ ಪ್ರತಿಭೆ ಅನಾವರಣವಾಗಲಿ ಮತ್ತು ಉತ್ಕೃಷ್ಟವಾದ ಪ್ರತಿಭೆಗಳು ನಮ್ಮ ದೇಶದ ಕೀರ್ತಿಯನ್ನ ಹೆಚ್ಚಿಸಲಿ ಅಂತಕ್ಕಂಥ ಆಶಾಭಾವನೆಯಿಂದ ನನ್ನ ಎರಡು ಪ್ರಾಸ್ತಾವಿಕ ನುಡಿಗಳನ್ನ ತಮ್ಮಲ್ಲಿ ಹಂಚಿಕೊಳ್ಳಲು ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಾಲಿನ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಹಾಜರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರೇ, ಎಲ್ಲ ಮುಖ್ಯ ಅತಿಥಿಗಳೇ, ಕ್ರೀಡಾಪಟುಗಳೇ, ಎಲ್ಲ ಶಿಕ್ಷಕರೇ, ಇದು ಭಾಷಣ ಮಾಡ್ತಕ್ಕಂಥ ಸಂದರ್ಭ ಅಲ್ಲ. ಇದು ಸಮಾರಂಭ, ಉದ್ಘಾಟನಾ ಸಮಾರಂಭ ಸಾಂಕೇತಿಕವಾಗಿ ಆಗಬೇಕು. ಆ ಒಂದು ಕಾರಣದಿಂದ ಇಲ್ಲಿ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆ, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆ ಕೆಲವರಲ್ಲಿ ಇರ್ತದೆ. ಆ ಚಟುವಟಿಕೆಗಳನ್ನ ಅನಾವರಣ ಮಾಡೋಕ್ಕೋಸ್ಕರ ಈ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದೆ. ಕ್ರೀಡೆಗೆ ಸಂಬಂಧಿಸಿದಂತೆ ಸಾಕಷ್ಟು ಅವಕಾಶಗಳಿದೆ. ಮುಂದೆ ಕ್ರೀಡೆಯಿಂದ ನಿಮಗೆ ಉದ್ಯೋಗ ದೊರೀತಕ್ಕಂಥ ಅವಕಾಶಗಳು ಇದೆ. ಸಾಕಷ್ಟು ಕ್ರೀಡಾಪಟುಗಳು ನೀವು ನೋಡಿರ್ಬೋದು. ಅವರೇನು ಕ್ರೀಡೆಯಲ್ಲಿ ಸಾಧನೆ ಮಾಡಿರ್ತಕ್ಕಂಥವರು ಸಾಕಷ್ಟು ಉದ್ಯೋಗಗಳ ಬ್ಯಾಂಕ್ಗಳಲ್ಲಿ DYSP ಆಗಿರ್ತಕ್ಕಂಥದ್ದು ನೇರವಾಗಿ ಉದ್ಯೋಗ ಕೊಡ್ತಾರೆ. ಹಾಗೆಯೇ ಮೆಡಿಕಲ್ ಹೋಗ್ಬೇಕು ಅಂತ ಹೇಳಿದ್ರೆ ಈ ವರ್ಷದಲ್ಲೇ ಕ್ರೀಡಾಕೂಟದಲ್ಲಿ 10 ಜನ ವಿದ್ಯಾರ್ಥಿಗಳು ಮೆಡಿಕಲ್ ಸೀಟ್ ಹೋಗಿದೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ. ಮೆಡಿಕಲ್ ಅಂದ್ರೆ ರ್ಯಾಂಕಿಂಗ್ ಕಡಿಮೆ ಇದ್ರೂ ಕ್ರೀಡಾ ಸಾಧನೆಯಿಂದ ಹೋಗ್ತಕ್ಕಂಥ ಅವಕಾಶ ಇದೆ. ಹಾಗಾಗಿ ಕ್ರೀಡೆಯನ್ನು ನಿರ್ಲಕ್ಷ್ಯ ಮಾಡಬೇಡಿ. ಯಾರಿಗೆ ಪ್ರತಿಭೆ ಇದೆ ಅವರು ಅದನ್ನು ಪ್ರಾಕ್ಟೀಸ್ ಮಾಡಿ ಅದನ್ನು ಉನ್ನತ ಮಟ್ಟಕ್ಕೆ ಬೆಳೆಸ್ಕೊಳ್ಳಿ. ಅದರಿಂದ ನಿಮಗೆ ಮುಂದೆ ಅನುಕೂಲ ಆಗ್ತಕ್ಕಂಥ ಸಾಧ್ಯತೆ ಇರುತ್ತದೆ. ಹಾಗೇನೆ ಕ್ರೀಡೆ ಕ್ರೀಡಾ ಮನೋಭಾವದಿಂದ ಆಟ ಆಡಬೇಕು. ಈಗ ತಾನೇ ಪ್ರತಿಜ್ಞೆ ಮಾಡಿದ್ರಿ, ಕ್ರೀಡಾ ಮನೋಭಾವ ಇರಬೇಕು. ಯಾರು ಅರ್ಹತೆ ಇರ್ತಾರೆ ಅವರು ಗೆಲ್ಲಿ, ಹೌದಲ್ವರ? ಅರ್ಹತೆ ಇರ್ತಕ್ಕಂಥವ್ರು ಗೆಲ್ಲಿ. ಯಾರಿಗೆ ಪ್ರತಿಭೆ ಇದೆ ಅವರ ಪ್ರತಿಭೆ ಅನಾವರಣಗೊಳ್ಳಿ. ಗೆದ್ದಿರ್ತಕ್ಕಂಥ ಮಕ್ಕಳು ಎಲ್ಲವೂ ನಮ್ಮವೇ. ನಮ್ಮ ಮಕ್ಕಳೇ ಗೆಲ್ಲಬೇಕು ಅನ್ನೋದಿಲ್ಲ, ಯಾರೇ ಗೆದ್ದರೂ ಅವ್ರು ನಮ್ಮ ಮಕ್ಕಳೇ ಆಗಿರ್ತವೆ. ನೀವು ಹೋಬಳಿ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ ಹೋಗ್ತೀರಾ, ತಾಲೂಕಿಂದ ಜಿಲ್ಲಾ ಮಟ್ಟಕ್ಕೆ ಹೋಗ್ತೀರಾ. ಅವಾಗ ಹೇಳ್ತಕ್ಕಂಥ ನಮ್ಮ ಸ್ಕೂಲ್ ಅಂತ ಹೇಳಲ್ಲ. ಹೋಬಳಿ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ ಹೋದಾಗ ಹುಳಿಯಾರು ಹೋಬಳಿ ಅಂತ ಹೇಳ್ತೀವಿ, ಜಿಲ್ಲಾ ಮಟ್ಟಕ್ಕೆ ಹೋದಾಗ ಚಿಕ್ಕನಾಯಕನಹಳ್ಳಿ ತಾಲೂಕು ಅಂತ ಹೇಳ್ತೀವಿ. ಹಾಗಾಗಿ ಯಾರಿಗೆ ಪ್ರತಿಭೆ ಇದೆ ಅವರು ಅನಾವರಣ ಆಗಲಿ, ಎಲ್ಲ ಇಂಪಾರ್ಷಿಯಲ್ ಆಗಿ ತೀರ್ಪು ಕೊಡಿ. ಇಲ್ಲಿ ತೀರ್ಪು ಕೊಡ್ತಕ್ಕಂಥ ಇದೆ, ಯಾರು ತೀರ್ಪುಗಾರ ತೀರ್ಪು ಅಂತಿಮ ಆಗಿರ್ತದೆ. ಅದನ್ನ ತೀರ್ಪನ್ನ ನೀವು ಧಿಕ್ಕರಿಸಬಾರ್ದು. ಕ್ರೀಡಾ ಮನೋಭಾವದಿಂದ ಆಟ ಆಡಿ ಅಂತ ಹೇಳ್ತಾ ಎಲ್ಲರಿಗೂ ಯಶಸ್ಸು ಸಿಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ರಿಗೂ ಬೆಳಗಿನ ವಂದನೆಗಳು. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸರ್ಕಾರಿ ಉರ್ದು ಪ್ರೌಢಶಾಲೆಯ SDMC ಅಧ್ಯಕ್ಷರೇ ಹಾಗೂ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರೇ ಹಾಗೂ ಸಹ ಶಿಕ್ಷಕರೇ ಹಾಗೂ ಈ ಒಂದು ಸಂಘಟನೆ ಮಾಡಿರ್ತಕ್ಕಂಥ ಆ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ನನ್ನ ನೆಚ್ಚಿನ ದೈಹಿಕ ಶಿಕ್ಷಣ ಮಿತ್ರರೇ ಹಾಗೂ ಈ ಒಂದು ಕ್ರೀಡಾಕೂಟಕ್ಕೆ ಯಶಸ್ಸು ತರಲಿ ಎಂದು ಎಲ್ಲರೂ ಕೂಡ ಭಾಗಿಯಾಗಿರ್ತಕ್ಕಂಥ ನಮ್ಮೆಲ್ಲ ಪುಟಾಣಿ ಮಕ್ಕಳೇ, ಈ ಒಂದು ಕ್ರೀಡಾಕೂಟ ಪ್ರತಿ ವರ್ಷ ನಮ್ಮ ಇಲಾಖೆ ವತಿಯಿಂದ ನಡ್ಕೊಂಡು ಬರ್ತಾ ಇದೆ. ಈ ವರ್ಷದ ಆತಿಥ್ಯವನ್ನ ಸರ್ಕಾರಿ ಉರ್ದು ಪ್ರೌಢಶಾಲೆ ಹುಳಿಯಾರು ಇವರು ವಹಿಸ್ಕೊಂಡ್ಬಿಟ್ಟು ಬಹಳ ಅತ್ಯುತ್ತಮವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ನಾನು ಬಂದ ತಕ್ಷಣ ನೋಡಿದಾಗ ಬಹಳ ಖುಷಿ ಆಯಿತು. ಇದುವರೆಗೂ ಕೂಡ ಹೋಬಳಿ ಮಟ್ಟದ ಪ್ರಾಥಮಿಕ ಶಾಲೆಯ 6 ಹೋಬಳಿಗಳಲ್ಲಿ ಕ್ರೀಡಾಕೂಟ ಮುಕ್ತಾಯ ಆಗಿದೆ. ಈಗ ಪ್ರೌಢಶಾಲಾ ಹಂತದಲ್ಲಿ ಇದು ಕೊನೆಯ ಹಂತ. ಈಗಾಗಲೇ 4 ಹೋಬಳಿಯಲ್ಲಿ ಕ್ರೀಡಾಕೂಟ ಮುಗಿದೋಗಿದೆ. ಈಗ ಚಿಕ್ಕನಾಯಕನಹಳ್ಳಿ ಅಂಜನಿ ಕಂದಿಕೇರಿ ನಡೀತಾ ಇದೆ. ಈಗ ಇಲ್ಲಿ ಹುಳಿಯಾರು ನಡೀತಾ ಇದೆ. ಈ ಒಂದು ಕ್ರೀಡಾಕೂಟವನ್ನ ಇದುವರೆಗೂ ನಾನು ನೋಡ್ಕೊಂಡ್ ಬಂದಾಗ ಈ ಒಂದು ಕ್ರೀಡಾಕೂಟ ಸಂಘಟಕರು ಬಹಳ ವಿಶೇಷದಲ್ಲಿ ವಿಶೇಷವಾಗಿ ಈ ಒಂದು ಕ್ರೀಡಾಕೂಟವನ್ನು ನಡೆಸಿಕೊಡ್ತಾ ಇದ್ದಾರೆ. ನಿಜಕ್ಕೂ ನಮ್ಮ ಶಿಕ್ಷಣ ಇಲಾಖೆ ತುಂಬಾ ಆಭಾರಿಯಾಗಿದೆ ಈ ಒಂದು ಶಾಲೆಗೆ, ಈ ಸಂಘಟಕರಿಗೆ. ಖಂಡಿತವಾಗಿಯೂ ಕೂಡ ಬಹಳ ಅತ್ಯುತ್ತಮವಾಗಿ ನಡೆಸಿಕೊಡ್ತಾ ಇದ್ದಾರೆ. ಬಹಳ ಖುಷಿ ಆಯಿತು. ಇದೆಲ್ಲರ ಪರವಾಗಿ ನಮ್ಮ ಇಲಾಖೆ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಈ ಒಂದು ಕ್ರೀಡಾಕೂಟಕ್ಕೆ ಮುಸಲ್ಮಾನ್ ಎಲ್ಲ ಸಂಘ ಸಂಸ್ಥೆಯ ಸದಸ್ಯರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಈ ಒಂದು ಕ್ರೀಡಾಕೂಟಕ್ಕೆ ಬಹಳ ಯಶಸ್ಸನ್ನು ಬಯಸಿದ್ದಾರೆ. ಅವರ ಯಶಸ್ಸನ್ನ ನಾವು ಕೂಡ ಈ ಒಂದು ಇಲಾಖೆ ವತಿಯಿಂದ ನಮ್ಮ ಶಿಕ್ಷಕ ಮಿತ್ರರಿಂದ ಎಲ್ಲರೂ ಕೂಡ ಒಂದೊಂದು ಯಶಸ್ಸಿನ ಹಾದಿಯಲ್ಲಿ ಈ ಒಂದು ಕ್ರೀಡಾಕೂಟ ಮುಗಿಸ್ಕೊಡ್ತೀವಿ ಅಂತ ಹೇಳ್ತಾ, ಈ ಒಂದು ಕ್ರೀಡಾಕೂಟಕ್ಕೆ ಯಶಸ್ಸನ್ನು ಗಳಿಸ್ತಾ ಬಯಸ್ತಾ ಮಕ್ಕಳಲ್ಲಿ ಹೇಳೋದಿಷ್ಟೇನೆ, ಮಕ್ಕಳೇ, ಸದೃಢವಾದಂತಹ ದೇಹದಲ್ಲಿ ಸದೃಢವಾದಂತಹ ಮನಸ್ಸಿರ್ತದೆ ಅಂತ ಹೇಳಿ ಒಂದು ದೇಹವಾಕ್ಯ ಇದೆ. ನಿಜವಾಗಲೂ ಕೂಡ ಯಾರು ದೈಹಿಕವಾಗಿ ಸದೃಷ್ಟವಾಗಿರ್ತಾರೋ ಅವರು ಮಾನಸಿಕವಾಗಿ ಕೂಡ ಸದೃಷ್ಟರಾಗ್ತಾರೆ, ಯಾವುದೇ ಒಂದು ಏಳಿಗೆಯನ್ನ ಪಡೀಲಿಕ್ಕೆ ಯೋಗ್ಯರಾಗಿರ್ತಾರೆ. ಅದಕ್ಕೆ ಎಲ್ಲರೂ ಕೂಡ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು, ಈ ಒಂದು ನಿಮ್ಮ ಎಲ್ಲ ಪ್ರತಿಭೆಯನ್ನ ವ್ಯಕ್ತಪಡಿಸಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿ, ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಮಕ್ಕಳು ಕ್ರೀಡಾ ಮನೋಭಾವನೆಯಿಂದ ಸೋಲು ಗೆಲುವನ್ನ ಎರಡೂ ಕೂಡ ಸಮನಾಗಿ ಸ್ವೀಕರಿಸಿ ಈ ಒಂದು ಕ್ರೀಡಾ ಯಶಸ್ಸಿಗೆ ಕಾರಣ ಆಗಬೇಕು. ಈ ಹುಳಿಯಾರು ಹೋಬಳಿ ಈ ಶಾಲೆ ಸಂಘಟಕರಿಗೆ, ನಮ್ಮ ಶಿಕ್ಷಣ ಇಲಾಖೆಗೆ ಎಲ್ಲರಿಗೂ ಕೂಡ ಯಶಸ್ಸು ತರುವಂತ, ಹೆಸರು ತರುವಂತ ಕೆಲಸವನ್ನ ಈ ವೇದಿಕೆ ಮೂಲಕ ನಿಮ್ಮಲ್ಲಿ ಬಯಸುತ್ತಾ, ಇದುವರೆಗೂ ಕೂಡ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ನನ್ನ ವೇದಿಕೆ ಮೇಲಿರ್ತಕ್ಕಂಥ ಬಂಧುಗಳೇ, ಎಲ್ಲ ಮುಖ್ಯ ಶಿಕ್ಷಕರೇ, ಪತ್ರಕರ್ತರೇ, ವಿದ್ಯಾರ್ಥಿಗಳೇ, ನಮಗೆ ಈಗ ನೆನಪಾಗುವಂಥದ್ದು ಎ ವಿಭಾಗ ಅಂತಿದ ತಕ್ಷಣ ಒಳ್ಳೆ ಟೀಮ್ಗಳು ಬರ್ತವೆ ಅಂತಕ್ಕಂಥದ್ದು ಎಲ್ಲ ಇಡೀ ತಾಲೂಕಿನಲ್ಲಿ ಎ ವಿಭಾಗದಲ್ಲಿ ಒಳ್ಳೊಳ್ಳೆ ಟೀಮ್ಗಳು ಬರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ನಾನು ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಹುಳಿಯಾರಿನಲ್ಲಿ ಒಂದು ಕ್ರೀಡಾಂಗಣದ ಅವಶ್ಯಕತೆ ತುಂಬಾ ಇದೆ. ಅದಕ್ಕೆ ಬರೀ ನಾವು ನಮ್ಮ ಇಲಾಖೆಯೂ ಕೂಡ ಅದಕ್ಕೆ ಸಪೋರ್ಟ್ ಆಗಿರುತ್ತೆ, ಬೇರೆ ಇಲಾಖೆಯವರು ಕೂಡ ಅದಕ್ಕೆ. ಮತ್ತೆ ಇಲ್ಲಿ ಏನು SDMC ಅವರಿದ್ದಾರೆ, ಯಾವಾಗ್ಲೂ ಈಗ KPS ಅಲ್ಲಿ ನಡೆದ್ರೆ ಶಾಲೆಗಳಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ಅದೇ ಅದಕ್ಕೋಸ್ಕರನೇ ನಮ್ಮ ವಾಸವಿ ಶಾಲೆ ಆವರಣ ಪ್ರೈಮರಿ ಶಾಲೆಗಳಿಗೆ ಮಾತ್ರ ಅವಕಾಶ ಕೊಟ್ಟು, ಹಾಗಾಗಿ ಕ್ರೀಡಾಂಗಣದ ಒಂದು ಕೂಗನ್ನ ಎಬ್ಬಿಸ್ಬೇಕು ಈ ಒಂದು ಕ್ರೀಡಾಕೂಟದ ವತಿಯಿಂದ ಅಂತ ಹೇಳ್ತಾ, ಈ ಕ್ರೀಡಾಕೂಟದ ಯಶಸ್ಸಿಗೆ ಉರ್ದು ಶಾಲೆ ಏನು ಎಲ್ಲ ಆ ಟೀಮು ನಮ್ಮ ಜಯರಾಮ್ ಸರ್ ಅವರ ನೇತೃತ್ವದಲ್ಲಿ ಟೀಮ್ ನಿಂತಿದೆ. ಮತ್ತೆ ನಮ್ಮ ಎಲ್ಲ ಹಳೆ ಶಿಕ್ಷಕ ಮಿತ್ರರಿದ್ದಾರೆ, ಮತ್ತೆ ಅಲ್ಲಿ ಒಳ್ಳೆ SDMC ಇದೆ, ನಮ್ಮ ಎಲ್ಲ ಗೊತ್ತಿರೋ ಪರಿಚಯ ಇರುವಂತವರೇ ಎಲ್ಲ ಇದ್ದಾರೆ. ಅವರೆಲ್ಲರೂ ಕೂಡ ಒಂದು ಮನಸ್ಸನ್ನು ಮಾಡಿ ನಮ್ಮ MLA ಸಾಹೇಬರಿಗೆ ಸುಮಾರು 22 ಕೋಟಿ ರೂಪಾಯಿ ದುಡ್ಡು ನಮ್ಮ ಜಿಲ್ಲೆ ತಾಲೂಕಿಗೆ ಈ ಶಿಕ್ಷಣ ಕ್ಷೇತ್ರಕ್ಕೆ ಇರುವಂತ ದುಡ್ಡನ್ನ ಒಂದು ಹುಳಿಯಾರಿನಲ್ಲಿ ಒಂದು ಉತ್ತಮ ಕ್ರೀಡಾಂಗಣ ಮಾಡೋದಕ್ಕೆ ಒಂದು ಮನವಿಯನ್ನು ಸಲ್ಲಿಸಬೇಕು ಈ ಮುಖಾಂತರ ಅಂತ ಹೇಳ್ತಾ, ನಾನು ಈ ಕ್ರೀಡಾಕೂಟ ಯಶಸ್ಸಾಗ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಆಯೋಜನೆ ಮಾಡಿದ್ದಾರೆ. ನಿಮ್ಗೆಲ್ಲ ನೋಡ್ತಿದ್ರಿ, ಮುಂದೆ ಒಳ್ಳೆ ಪ್ರೈಸ್ ಅನ್ನ ಇಟ್ಟಿದ್ದಾರೆ. ಅದರಲ್ಲಿ ನಾವು ಒಬ್ರು ಆಗ್ಬೇಕು ಅಂತಕ್ಕಂಥ ಮನೋಭಾವದಿಂದ ಆಟ ಆಡಿ ಆ ಯಾರು ಅರ್ಹರಿದ್ದಾರೆ ಅವರಿಗೆ ಸಲ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವೇದಿಕೆಯ ಮೇಲೆ ಉಪಸ್ಥಿತಕ್ಕಂಥ ಎಲ್ಲ ಗಣ್ಯರೇ, ಅಧಿಕಾರಿ ವೃಂದದವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗೆಲ್ಲ ಆಟದ ಕಡೆಗೆ ಗಮನ ಹೋಗ್ತಿದೆ. ಅದರಿಂದ ಭಾಷಣ ಕೇಳೋಕೆ ಯಾರಿಗೂ ಆಸಕ್ತಿ ಇರಲ್ಲ ಅಲ್ವಾ? ಅದರಿಂದ ಎಲ್ಲ ವಿದ್ಯಾರ್ಥಿಗಳು ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಿ ಚೆನ್ನಾಗಿ ಆಟ ಆಡಿ. ಒಂದು ಸ್ಪರ್ಧೆ ಇಲ್ಲಿ ನಡೀತಿದೆ ಅಂದ್ರೆ ನೀವು ಯಾರು ಸೋತ್ರು ಬೇಜಾರಾಗಬಾರ್ದು.
ಅದರಿಂದ ಗೆಲುವು ಸೋಲನ್ನ ಸಮಾನವಾಗಿ ಸ್ವೀಕರಿಸಿ ಸಂತೋಷವಾಗಿ ಎಲ್ಲರೂ ಆಟ ಆಡಿ ಅಂತ ನಾನು ಆಶಿಸ್ತೀನಿ. ಹಾಗೂ ಏನು ನಮ್ಮ ಒಂದು ಸೆಂಟ್ರಲ್ ಗೌರ್ಮೆಂಟ್ ಇಂದನೇ ಸ್ವಚ್ಛತಾ ಪಕ್ವಾಡ ಅಂತ ಒಂದು ಕಾರ್ಯಕ್ರಮವನ್ನ 1ನೇ ತಾರೀಕಿಂದ 15ನೇ ತಾರೀಕಿನವರೆಗೆ ಮಾಡಬೇಕು ಅಂತ ಆದೇಶ ಆಗಿದೆ. ಅದು ಈಗ ಈ ದಿನ ಆಗ್ಲೇ 3ನೇ ತಾರೀಕು ಈ ಸ್ವಚ್ಛತೆಯ ಬಗ್ಗೆ ಆಂದೋಲನವನ್ನ ಮಾಡಬೇಕು ಅಂತ. ಅದರಿಂದ SPD ಒಂದು ಕಚೇರಿಯವರು ಅದನ್ನ ಈಗ ಮುಂದಕ್ಕೆ ನಮಗೆ ಇಲಾಖೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇದನ್ನ ಏನು ಸ್ವಚ್ಛತೆಯನ್ನ ಎಲ್ಲ ಕಡೆನೂ ಮೂಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಎಲ್ಲ ಶಾಲೆ ಕಾಲೇಜುಗಳಲ್ಲೂ ಅದನ್ನ ಪಾಲನೆ ಮಾಡಬೇಕು. ಅದೇ ರೀತಿ ನಮ್ಮ ಈ KPS ಶಾಲೆ ಆವರಣದಲ್ಲಿ ಈಗ ಒಂದು ಏನು ಈ ಕ್ರೀಡಾ ಕಾರ್ಯಕ್ರಮ ನಡೀತಾ ಇದೆ, ಕ್ರೀಡೆಗಳು ನಡೀತಾ ಇದೆ, ಅದನ್ನ ನಂತರ ಮುಗಿದ ನಂತರವೂ ಈ ಸ್ವಚ್ಛತೆಯನ್ನು ಕಾಪಾಡಬೇಕು ಇಲ್ಲಿ ಅಂತಲೇ ಟೋಟಲ್ ಎಲ್ಲ ಕಡೆನೂ ಒಂದು ಮನವಿ ನಂದು. ಕರೆಕ್ಟ್ ಆಗಿ ಈಗ ಅದು ಒಂದು ಆಯೋಜನೆ ಕೂಡ ಇದೆ ಇಲ್ಲಿ. ಆ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸುಮ್ಮನೆ ಅದು ಇದು ತಿಂದ್ಬಿಟ್ಟು ಎಸೆಯೋದು ಮತ್ತೆ ಕಸವನ್ನು ಹರಡೋದು ಆ ರೀತಿ ಮಾಡದೆ ಎಲ್ಲರೂ ಸ್ವಚ್ಛತೆಯನ್ನ ಕಾಪಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸೆಂಟ್ರಲ್ ಗವರ್ಮೆಂಟ್ ಏನ್ ಮಾಡಿದೆ ಅದು ಒಂದು ಒಳ್ಳೆಯ ಒಂದು ನಿಟ್ಟಿನಲ್ಲಿ ಆಗ್ಲಿ ಅಂತ ನಾನು ಆಶಿಸ್ತೀನಿ. ಎಲ್ಲರಲ್ಲೂ ಕೂಡ ಮನವಿ. ಅದೇ ರೀತಿ ಸರ್ ಹೇಳಿದ್ರು ಒಂದು ಕ್ರೀಡಾಂಗಣ ಆದ್ರೆ ಈಗೆಲ್ಲ ಸುಮಾರು ಜನ ಇದ್ದೀರಿ, ಅದು ಖಂಡಿತವಾಗಿ ನೆರವೇರಿದ್ರೆ ಬಹಳ ಚೆನ್ನಾಗಿರುತ್ತೆ. ಯಾಕಂದ್ರೆ ಎಲ್ಲ ಶಾಲೆ, ನಮ್ಮ ಶಾಲೆ ಅಂತಲ್ಲ, ಎಲ್ಲ ಶಾಲೆಯಲ್ಲೂ ಯಾವ ಶಾಲೆಯಲ್ಲಾದ್ರೂ ಎರಡೆರಡು ದಿನ ತರಗತಿಗಳು ಹಾಳಾಗ್ತವೆ. ಆದ್ರಿಂದ ಆ ನಿಟ್ಟಿನಲ್ಲಿ ಒಂದು ಕ್ರೀಡಾಂಗಣ ಇದ್ರೆ ಬಹಳ ಚೆನ್ನಾಗಿರುತ್ತೆ. ಎಲ್ಲರ ಒಂದು ಸಪೋರ್ಟ್ನಿಂದ ಅದು ಜಾರಿ ಬರ್ಲಿ ಅಂತ ನಾನು ಆಶಿಸ್ತೀನಿ. ನಮ್ಮ ಶಾಲೆಯಲ್ಲಿ ನಡೀತಿದೆ ಸಂತೋಷ, ಎಲ್ಲ ಚೆನ್ನಾಗಿ ನಡೀಲಿ, ಎಲ್ಲರ ಒಂದು ಸಹಕಾರದಿಂದ ಎಲ್ಲವೂ ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತೀನಿ. ಓಕೆ, ಧನ್ಯವಾದಗಳು.